ಹಾಂ ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ನಮ್ದು ಹಳೆಯ ಸರ್.
ಹಳಿಯಾಳಲ್ಲ ಸರ್.
ಹಾಂ
ಇಲ್ಲಿ ನಮ್ಮಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಬಂದೋಗಿ ಎಷ್ಟು ವರ್ಷ ಆಯ್ತು?
ಸರ್, ಈಗ ನಾನು ಬಂದು ನಾಲ್ಕು ವರ್ಷ ಮೇಲಾಯ್ತು ರೀ.
ನಾಲ್ಕು ವರ್ಷದ ಮೇಲೆ ಆಯ್ತಾ?
ಮೇಲಾಯ್ತು.
ಏನು ತೊಂದರೆ ಬಂದೈತ್ರಿ?
ಸೊಂಟ ನೋವು ಸರ್,
ಸೊಂಟ ಸೊಂಟ ನೋವು ಅಂತಂದರೆ ಏನಾಗಿತ್ತು?
ಸಯಾಟಿಕಾ ಸರ್, ಡಿಸ್ಕ್ ಬಲ್ಜ್ ಆಗಿತ್ತು ರೀ.
ಎಮ್ ಇದು ಮಾಡಿಸಿದ್ರೆ M R I
L four L five disc bulge ಆಗಿತ್ತು ಅಂತ ಹೇಳಿದ್ರು ರೀ.
M R I ಮಾಡಿಸಿದ್ರಿ?
M R I ಮಾಡಿದ್ನಿ ರೀ.
ಹಾಂ,
ಅದು ಮಾಡಿದ ಬಳಿಕ ಇಮಿಡಿಯೇಟ್ಲಿ ಆಪರೇಷನ್ ಮಾಡ್ಕೋಬೇಕಂತ ಹೇಳಿದ್ರು ಡಾಕ್ಟ್ರ್.
ಓಕೆ. ಆವಾಗ ನೀವು ನಿಂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ಕುತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ.
ಏ ಭಾಳ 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 ಇದಾಗಿತ್ತು ಬಿಡ್ರಿ ಸರ್ ಅದು. ಹಾಂ
ಹಾಂ, ನೀವು ಆಟೋ ಆಟೋ ಓಡಿಸ್ತಿದ್ರಲ್ಲ?
ಹಾಂ, ಗೂಡ್ಸ್ ಆಟೋ ಇತ್ತು ರೀ ಅದು.
ಹಾಂ,
ನಾ ಒಮ್ಮೆ ಬಿದ್ದಿರಿ ಸರ್, ನಾ ಬಿದ್ದು ಕಟ್ಟಾಗಿತ್ತು ಅದು. ಅದು ನನಗೆ ಗೊತ್ತಾಗಿಲ್ಲ.
ಓಕೆ.
ಹಂಗೆ ಹೋಯ್ತು ಅದು. ಒಂದು ಆರು ತಿಂಗಳದಾಗ ನೋವು ಫುಲ್ ಜೋರಾಯಿತು.
ಹಾಂ,
ಒಂದು ಆರು ತಿಂಗಳು ಮೆಡಿಸಿನ್ ಅದು ಎಲ್ಲ ಮಾಡಿದ್ನಿ ನಾನು ಹಿಂಗೆ ಹೊರಗಡೆ, ಆದರೂ ಆಗ್ಲಿಲ್ಲ ರೀ ಅದು.
ಹ್ಞೂ ಹ್ಞೂ
ಆಮೇಲೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ಬೇಕಂದ್ರು, ಅದು ಮಾಡಿದ್ನಿ. ಅದು ಮಾಡಿದ ನಂತರ ಅವರು ಡಾಕ್ಟರ್ ಹೇಳಿದ್ರು ಆಪ್ರೇಷನ್ ಇಮಿಡಿಯೇಟ್ಲಿ ಮಾಡಬೇಕು, ಮತ್ತು ಇಲ್ಲಾಂದ್ರೆ ಕಾಲು ಸಣ್ಣ ಆಗ್ತದೆ ಅಂತ ಹಿಂಗೆಲ್ಲ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಖರೆ ನಾನು ಅದು ಮಾಡಲಿಲ್ಲ.
ಹ್ಞೂ ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡೋದ್ರಿ?
ಹ್ಞೂ ಹಾಂ, ಯೂಟ್ಯೂಬ್ ಒಳಗೆ ನೋಡಿ ನಿಮ್ಮಲ್ಲಿ ಬಂದಿರಿ.
ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರಿ? ಹಾಂ,
ಬಂದು ಒಂದು ಹದಿನೈದು ದಿನದೊಳಗೆ ಅಂದ್ರೆ ನನಗೆ ಡೈಲಿ ಒಂಥರ ಕಮ್ಮಿ ಕಮ್ಮಿ ಆಕೊಂತನ ಬಂತ್ರಿ ಅದು ನೋವು ಕಡಿಮೆ ಆಯ್ತು ರೀ.
ಹ್ಞೂ ಹ್ಞೂ
ಒಂದು ಹಂಗೆ ಆರು ತಿಂಗಳ ಮಟ ಹಿಂಗೆ ಕ್ಲಿಯರ್ನ ಆಗ್ಬಿಡ್ತು ನೋಡ್ರಿ. ಆರು ತಿಂಗಳವರೆಗೆ ಪೂರ್ತಿ ಕ್ಲಿಯರ್. ನಾ ಮತ್ತೀಗ ಬೇಕಾದಂಗೆ ಈಗ ಮತ್ತೆ ಗಾಡಿ ಹೊಡಿತೇನೆ ರೀ ನಾನು.
ಪೂರ್ತಿ ಕ್ಲಿಯರ್,
ಗೂಡ್ಸ್ ಗಾಡಿ ಇದೆ ರೀ.
ಎಲ್ಲ ಕೆಲಸ ಮಾಡ್ತಾರೆ.
ಮೊದಲು ಟಾಟಾ ಏಸ್ ಇತ್ತು, ಈಗ ಮತ್ತೆ ಬುಲೆರೋ ತೊಗೊಂಡು ನಡೆಸ್ತೇನೆ ರೀ ಈಗ ನಾನು.
Very good.
ಮತ್ತು ಚೀಲ ಗಿಲ ಎಲ್ಲ ಕೆಲಸ ಎಲ್ಲ ಬರೋಬ್ಬರಿ ಮಾಡ್ತೇನೆ ರೀ.
ನೀವು ಬಂದು ಹೋದ್ಮೇಲೆ ನಿಮ್ಮೂರಿಂದ ಎಷ್ಟು ಜನ ಬ ಅಂದಾಜು
ಭಾಳ ಜನ ಬಂದಿದ್ದಾರೆ ಸರ್. ಒಂದು ಏನಿಲ್ಲ ಅಂದ್ರೆ ಒಂದು ಅಂದಾಜು ಒಂದು ನಲವತ್ತೈದು ಜನ ಬಂದು ಹೋಗಿದ್ದಾರೆ.
ನಲವತ್ತೈವತ್ತು ಜನ ಬಂದಾರಲ್ಲ?
ಹಾ, ಬರೀ ನಾನು ಹೇಳಿದ್ದಷ್ಟೇ ರೀ. ಅವ್ರ ಎಕ್ಸಾಂಪಲ್ ನಾನು ನನಗೆ ನೋಡೇ ಹೋಗಿ ಬಂದವ್ರಿ ಅವರೆಲ್ಲ.
ನೀವು ಹೇಳಿ.
ಈ ತರ ನಾ ಅಂದ್ರೆ ನನ್ ನೋಡ್ಲಿಕ್ಕೆ ಬರ್ತಿದ್ರು ಅವ್ರ ಮನೆಗೆ.
ಹಾಂ ಹಾಂ ಹ್ಞೂ
ಏನಾಗಿದೆ ಇವ್ನು ಇಂಥ ಹುಡುಗ, ಅರೆ ಹುಡುಗ ಹೆಂಗೆ ಅಂದ್ರೆ ನಾ ಸ್ವಲ್ಪ ಒಂದು ಸುತ್ತು ಹಳ್ಳಿಯೊಳಗೆ ಸ್ವಲ್ಪ ನಾ ಪಬ್ಲಿಕ್ ಇದ್ನಿ ಭಾಳ.
ಹಾಂ ಹಾಂ ಆ್ಯಕ್ಟಿವ್ ಆಗಿ.
ಅಂದ್ರೆ ಆ ಥರ ಇದ್ನಿ ನಾನು. ಹಳ್ಳಿ ಹಳ್ಳಿ ಜನ ಅಲ್ರಿ ನಾವೆಲ್ಲ.
ಹಾಂ ಹಾಂ
ಅವರೆಲ್ಲ ಎಲ್ಲ ಹಳ್ಳಿಯವರು ಬಂದು ಬಂದು ನೋಡಿ ನೋಡಿ ಹೋಗೋರು ನನಗೆ.
ಹ್ಞೂ
ನಾನು ಒಟ್ಟ ಹಿಂಗೆ ಬೆಡ್ ಮೇಲೆ ಅಂದ್ರೆ ಹಿಂಗೆ ಒಂದು ಕಾಲ್ ಕೆಳಗೆ ಇಡ್ಲಿಕ್ಕೆ ಆಗ್ತಿರ್ಕಿಲ್ ಬಿಡ್ರಿ. ನಾ ಟಾಯ್ಲೆಟ್ ಹಿಂಗೆ ಹೋಗ್ಬೇಕಾದ್ರೆ ಹೋಗಿ ಬರ್ಬೇಕಾದ್ರೆ ನಂಗೆ ಕಣ್ಣಲ್ಲೇ ನೀರು ಹೋಗ್ತಿದ್ರಿ.
ಹ್ಞೂ
ಆ ಥರ ಇತ್ತು ನನ್ನ ಪರಿಸ್ಥಿತಿ.
ಹೌದು ಹೌದು. ಹ್ಞೂ
ಅವರೆಲ್ಲ ಆಮೇಲೆ ನನಗೆ ಆರಾಮಾಗಿದ್ ನೋಡಿ, ನೀ ಹೆಂಗೆ ಆರಾಮದಿ, ಎಲ್ಲಿ ಹೋಗಿದ್ದಿ, ಈ ತರ ಕೇಳಿದ್ರು ಅವರೆಲ್ಲ.
ಹ್ಞೂ ಹ್ಞೂ
ಕೇಳಿದ್ಮೇಲೆ ನನ್ಗೆ ಎಲ್ಲ ನಿಮ್ದು ಇದಿತ್ತು ನನ್ನ ಕಡೆ ಅಡ್ರೆಸ್ ಇತ್ತರಲ್ರಿ.
ಹಾಂ ಹಾಂ
ಅಡ್ರೆಸ್ ಕೊಡೋದು, ಅವ್ರಿಗೆ ಕಳ್ಸೋದು. ಆಪರೇಷನ್ ಆಗೋ ಪೇಷಂಟ್ ಎಷ್ಟು ಕಳಿಸಿದ್ದೀನಿ ನಾನು ಸರಿ, ಎಲ್ಲರೂ ಆರಾಮಾಗಿದ್ದಾರೆ.
ಎಲ್ಲರೂ ಆರಾಮಾಗ್ಯಾರ ದೇವ್ರ ದಯೆಯಿಂದ ಅಷ್ಟ್ರು.
ಹಾ, ಆರಾಮಾಗಿದ್ದಾರೆ.
ಒಂದು ಒಂದು ನಲವತ್ತೈದು ಜನ ಬಂದಿರ್ಬೋದು ನಿಮ್ಮೂರಿಂದ, ಎಲ್ಲರೂ ಆರಾಮಾಗಿದ್ದಾರೆ.
ಹೌದು ಹೌದು, ಬಂದಿದ್ದಾರೆ ಸರ್, ಬಂದಿದ್ದಾರೆ ಬಂದಿದ್ದಾರೆ, ಆರಾಮಾಗಿದ್ದಾರೆ, ಆರಾಮಾಗಿದ್ದಾರೆ ಬಿಡ್ರಿ. ಈಗ ನಾನು ನೋಡ್ರಿ, ಈಗ ಈಗ ಜಸ್ಟ್ ನನ್ನ ನಾ ಎಲ್ಲೂ ತೋರಿಸ್ಲಿಲ್ಲ ಸರ್.
ಹ್ಞೂ
ಸಿಂಪಲ್ ಒಂದು ಸಿಂಪಲ್ ಒಬ್ಬರ ಕಡೆ ಹೋಗಿದ್ ನಾನು. ಅದೇ ಏನ್ರಿ ಈ ತರ ಒಂದು ಎಂಟು ನಾಲ್ಕು ದಿನದ ಗುಳಿಗೆ ಕೊಟ್ಟಿದ್ದಾರೆ ನೋಡ್ರಿ ಅವ್ರು.
ಹ್ಞೂ
ಎರಡು ಇಂಜೆಕ್ಷನ್ ಮಾಡಿದ್ರು. ಈಗ ನನ್ನ ಕೈ ನರ ಹೊಡಿತಾ ಇದೆ ಈಗ ಇಲ್ಲಿಂತ್ರ ಭುಜ ಈ ಭುಜ ಇದು ಕತ್ತು ನೋವು ಆಗಿತ್ರಿ ನನಗೆ.
ಹ್ಞೂ
ನನಗೆ ಬರ್ತಾ ಇತ್ತು ಅದೇ ತರ ಏನೋ ಆಗಿತ್ತು ಅಂತ ಕೆಲಸ.
ಹ್ಞೂ
ನಾ ಎಲ್ಲೂ ಹೋಗ್ಲಿಲ್ರಿ. ಅದು ಒಂದ್ ನಾಲ್ಕು ದಿನದ ಗುಳಿಗೆ ಅಷ್ಟು ತಗೊಂಡೇನ್ರಿ, ಎರಡು ಇಂಜೆಕ್ಷನ್ ಮಾಡ್ಕೊಂಡೇನಿ, ಅದು ಆರಾಮಾಗ್ಲಿಲ್ಲಲ್ರಿ. ಅದಕ್ಕೆ ನಿನ್ನೆ ನಿಮ್ಗೆ ಫೋನ್ ಮಾಡಿದೆ ಸರ್, ಇವತ್ತು ಬಂದ್ಬಿಟ್ಟಿದ್ನಿ.
ಇವತ್ತು ಕುತ್ತಿಗೆ ನೋವು ತೋರ್ಸಕ್ ಬಂದಿದ್ದೀರಿ.
ಹಾ, ಬಂದಿದ್ದೀನಿ.
ಸೊಂಟ ನೋವಿಂದಂತೂ ಏನೂ ಕಂಪ್ಲೇಂಟ್ ಇಲ್ಲ, ಏನೇನೂ ಇಲ್ಲ.
ಏನೇನಿಲ್ರಿ ಸರ್, ಇದು ಏನೂ ಇಲ್ಲ ಬಿಡ್ರಿ, ಕ್ಲಿಯರ್ ಒಟ್ಟ ಏನಿಲ್ರಿ, ಪರ್ಫೆಕ್ಟ್ ರೀ, ಪರ್ಫೆಕ್ಟ್.
ನಿಜ ಹೇಳ್ತಿದ್ದೀರಾ? ಡಾಕ್ಟರ್ ಲಂಚ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದ್ದಾರೆ.
ಏ ಏನಿಲ್ಲ ಸರ್, ನಮ್ಮ ಪಾಲಿಗೆ ನೀವೇ ದೇವ್ರಿ ನಾನ್ ನಿಮ್ಗೆ ನಮ್ಮ ಊರಿಂದ ಒಂದು ಪೇಷಂಟ್ ನಾನು ತಗೊಂಬಂದಿದ್ದೆ ಅವತ್ತು, ನಾ ಹೇಳಿದ್ದೆ ನಿಮ್ಗೆ.
ಹಾಂ, ಹೌದು, ಆರಾಮ.
ನಾವು ಅವರು ಸುಧಾ ಆರಾಮಾದ್ರಿ. ಹ್ಮ್ ಅವ್ರು ಭಾಳ ನನಗ ಏ ಬಾರಪ್ಪ ಹೋಗಿ ಬರೋನು, ನಿನಗೆಲ್ಲ ಬರ್ತೈತಿ, ನೀ ಬಾ ನೀ ಬಾ ಅಂತ ನನ್ ಕರ್ಕೊಂಡ್ ಬಂದಿದ್ರು ಅವ್ರು. ಆರಾಮಾಗಿದೆ ಬಿಡ್ರಿ ಸರ್, ಕಂಪ್ಲೀಟ್ ರೀ.
ಒಳ್ಳೆ ಸರ್, ಖುಷಿ ಇದೆಯಲ್ಲ?
ಏ ಫುಲ್ ಖುಷಿ ಸರ್.
Thank you. ಕೇಳಿದ್ರಾ?
ಹೌದು ಸರ್, ಭಾಳ ಜನ ರೀ ನಾವು.
ಇದು ನಾನೇನೋ ನಾನೇನೋ ಅವ್ರನ್ನ ಈಗ ಹೇಳಿ ನಿಮಗೆ ಕರ್ಸಿಲ್ಲ. ಈಗ ಅವ್ರನ್ನ ನಾನು ನಿಮಗೆ ಫೋನ್ ಮಾಡಿ ಕರ್ಸಿನೇನ್ರಿ ಹೇಳಿ?
ಏ ಇಲ್ಲ ಸರ್,
ಇಲ್ಲ ಬಿಡ್ರಿ, ನಾವು ಆ ಥರ ಯೋಚನೆ ಮಾಡೋದಿಲ್ಲ.
ಈಗ ನಿಮಗೂ ನಾಭಿ ಚಿಕಿತ್ಸೆ ಮಾಡಿದ್ನಲ್ಲ,
ಇಲ್ಲ ಜನ ಅಂತಾರಂತ ಬಿಡ್ರಿ, ಜನ ಅಂತಾರ್ರಿ.
ಇವ್ರಿಗೆ ಮಾಡಿರೋದು ನನ್ನ ಮರ್ಮ ಚಿಕಿತ್ಸೆ. ಹ್ಮ್ ಇದು ನಮ್ಮದು ಪುರಾತನ ವೈದ್ಯಕೀಯ ಪದ್ಧತಿ ಇವೆಲ್ಲ. ನಾವು ಬಿ ಎಮ್ ಎಸ್ ಓದಿದ ಮಾತ್ರಕ್ಕೆ ಸಿಲೆಬಸ್ನಾಗ ಏನೈತೆ ಅಷ್ಟೇ ಆಯುರ್ವೇದಿಕ್ ಅಲ್ಲ, ಅದನ್ನ ಬಿಟ್ಟಿನೂ ಬೇಕಾದಷ್ಟು ಆಯುರ್ವೇದ ಇದೆ.
ಹೌದೌದು, ಅದು ಹೌದು.
ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು. ನಾವು ಅವನ್ನ ಮರ್ತಿದ್ದೀವಿ. ಈಗ ನಾವು ಅವನ್ನ ಈಗ ನಾವು ಈಗ ನಾಲ್ಕೈದು ತಲೆಮಾರಿಂದ ಮಾಡ್ತಾ ಬಂದಿರೋದ್ರಿಂದ ಈಗ ನಮ್ಮ ಫ್ಯಾಮಿಲಿಯಲ್ಲಿ ಉಳ್ಕೊಂಡೈತೆ ಅಷ್ಟೇ. ಹಂಗೆ.
ನಾನು ಭಾಳ ದುಡ್ಡು ಹಾಕಿದ್ದೇನೆ ಬಿಡ್ರಿ ಮೊದಲು.
ಹಾಂ.
ಇಲ್ಲಿ ಬರ್ಕಿಂತ ಮುಂಚೆ ರೀ ಒಂದ್ ಲಕ್ಷ ಮೇಲೆ ಹೋಗಿದ್ದಾರೆ ನಂದು.
ಹ್ಞೂ ಹ್ಞೂ
ಅಷ್ಟು ದುಡ್ಡು ಹಾಕಿದ್ದೆ ನಾನು. ಭಾಳ ಆಯುರ್ವೇದಿಕ್ನು ಭಾಳ ಮಾಡಿದ್ದೇನ್ರಿ ನಾನು. ಆಯುರ್ವೇದಿಕ್ ಆಯುರ್ವೇದಿಕ್ ಅಂದ್ರೆ ಆಯುರ್ವೇದಿಕ್ ಈ ತರ ಅಲ್ರಿ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಟ್ಟೋರು. ಗೋವಾ ಹೋಗಿದ್ದೇನ್ರಿ ನಾನು. ಗೋವಾದೊಳಗೆ ಹೋಗಿ ಬಂದೆ. ಹಂಗೆ ಭಾಳ ಮಾಡಿದೇನಿ ತೋರ್ ನಾನು. ನಾನು ಏನಿಲ್ಲ ಅಂದ್ರೆ ಒಂದು ಲಕ್ಷದ ಮೇಲೆ ಬರೀ ಅದಕ್ಕೆ ಹಾಕಿದ್ದೇನ್ರಿ ನಾನು. ಆರ್ ತಿಂಗಳ ಟ್ಯಾಬ್ಲೆಟ್ ಒಮ್ಮೆ ಹಾಸ್ಪಿಟಲ್ ಹೋದ್ರೆ ಐದೈದು ಸಾವಿರ ರೂಪಾಯಿ ರೀ ಬಿಲ್.
ಹ್ಞೂ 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 ಹ್ಞೂ
ಒಂದ್ ತಿಂಗಳ ಟ್ಯಾಬ್ಲೆಟ್ ಕೊಡ್ತಿದ್ರು, ಏನೋ ಅವ್ರದ್ದೇನ್ ಮೆಡಿಸಿನ್ ಮಾಡ್ತಿದ್ರು. ಆ ಟ್ಯಾಬ್ಲೆಟ್ ತಿನ್ನುವಾಗ ಕಡಿಮೆ ಆಗೋದ್ರ. ಅದು ಟ್ಯಾಬ್ಲೆಟ್ ಮುಗೀತ್ರಿಪ್ಪ, ಇವತ್ತು ಮುಗೀತಂತ ತಿಳ್ಕೊರಿ ಟ್ಯಾಬ್ಲೆಟ್, ನಾಳೆ ಅಂದ್ರೆ ಮತ್ತೆ ಹಂಗೆ ಆ ಪೇನ್ ಕಿಲ್ಲರ್ ಒಂದ್ ಹಾಕ್ತಾರಲ್ರಿ, ಅದ್ರಲ್ಲೇ ಎಲ್ಲ ನೋವು ತಿಳಿಯುದಿಲ್ಲ ಈ ತರ.
ಮುಗೀತು. ಹ್ಞೂ ಹ್ಞೂ
ಹಂಗ ಭಾಳ ಹಾಕಿದ್ದೇನೆ ಬಿಡ್ರಿ ನಂದು.
ಗೋವಾವರೆಗೂ ಹೋಗಿ ಬಂದಿದ್ದೀರಿ.
ಈಗ ಗೋವಾದ ಮಟನ್ ಹೋಗಿ ಬಂದೇನಿ ಸರ್ ನಾನು.
ಹಾಂ, ಒಳ್ಳೆಯದಾಗಲಿ sir. Thank you very much.
<laughs>